ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ ಹಾಗೂ ಕನ್ನಡ ಕಲಿಯುವಂತಹ ನನ್ನ ಮಿತ್ರರೇ. ಇದು ಹಿಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ಸಾಧಿತ ಸ ನಾಮಪ್ರಕೃತಿಗಳಲ್ಲಿ ಕೃದಂತಗಳ ಬಗ್ಗೆ ತಿಳಿಸಿದೆ. ಕೃದಂತ ಏನಪ್ಪ ಅಂದರೆ, ಕ್ರಿಯಾಪದಕ್ಕೆ ಒಂದು ನಾಮಪದದ ಯಾವುದೋ ಒಂದು ಪ್ರತ್ಯಯವನ್ನು ಸೇರಿಸಿದಾಗ ಕೃದಂತಗಳಾಗ್ತವೆ. ಅದೇ ರೀತಿ ತದ್ದಿತಾಂತಗಳಲ್ಲಿ ಏನಪ್ಪ ಅಂದರೆ, ನಾಮಪದಕ್ಕೆ ಕೆಲವೊಂದು ಗಾರ, ಈತಿ, ಇತ್ತಿ ಇಂತಹ ಒಂದು ಪ್ರತ್ಯಯಗಳನ್ನು ಸೇರಿದಾಗ ಸೇರಿದಾಗ ನಾಮಪದಗಳಾಗಿರ್ತವೆ. ಏನು ನಾಮಪದ ಅಂದರೆ ಹೂ ಮಾ ಹೂ ಮಾರೋಳು, ಚಕ್ರ ಮಾರೋನು, ಹಾಗೆ ಇದು ಬೇರೆ ಬೇರೆ ಸಾಮಾನ್ಯ ವ್ಯಕ್ತಿಗಳದು ವಸ್ತುಗಳ ಹೆಸರುಗಳ ಜೊತೆಗೆ ಇತ್ತಿ, ಗತ್ತಿ, ಪತ್ತಿ ಅನ್ನೋ ಒಂದು ಏನಪ್ಪ ಅಂದರೆ ಪ್ರತ್ಯಯಗಳನ್ನು ಸೇರಿಸಿದಾಗ ತದ್ದಿತಾಂತಗಳು ಆಗ್ತವೆ. ಹಾಗೆ ಇವತ್ತು ಇನ್ನು ಮುಂದುವರಿಸ್ಕೊಂಡು ಹೋಗೋಣ. ಈ ತದ್ದಿತಾಂತ ಅಂಶಗಳು ಮುಂದೆ ಹಿಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ಕೆಲವೊಂದು ಪದಗಳನ್ನು ಕೊಟ್ಟು ಇದು ಈ ರೀತಿ ಪ್ರತ್ಯಯಗಳು ಸೇರಿದಾಗ ಇದು ಇವುಗಳಿಗೆ ತದ್ದಿತಾಂತ ಅಂತ ಹೇಳ್ತೀವಿ ಅಂತ ತಿಳಿಸಿದ್ದೆ. ಮುಂದುವರಿಸ್ತಾ ಇದ್ದೀನಿ ಈಗ. ಸ್ತ್ರೀಲಿಂಗದಲ್ಲಿ ಬರುವ ತದ್ದಿತಾಂತಗಳು ಯಾವುದಪ್ಪ ಅಂದರೆ ಇತ್ತಿ, ಇತಿ, ಗಿತ್ತಿ, ತಿ, ಇ, ಎ ಅಂತ ಬರುತ್ತೆ. ಉದಾಹರಣೆ ಬೀಗತಿ, ಹೆಣ್ಣಿಗೆ ಬೀಗತಿ ಅಂತ ಹೇಳ್ತೀವಿ, ಗಂಡಾದರೆ ಬೀಗ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಕನ್ನಡತಿ, ಗಲ್ಲತಿ, ಒಡ್ಡತಿ, ಒಕ್ಕಲಗಿತಿ, ಗವಳಗಿತಿ, ಅಗಸಗಿತಿ, ಮಾಲ ಮಾಲಗಾರಿ ಗಾರ್ತಿ, ಅರ್ಸ ಆರಸ್ತಿ, ಅಡಗೆ ಅಣುಗಿ, ಕಳ್ಳಿ, ಗುಣವಂತೆ. ಹೀಗೆ ಈ ರೀತಿ ತೇ ಅಂತ ಬಂದಾಗ ಎ ಅನ್ನೋ ಪ್ರತ್ಯಯ ಸೇರಿಕೊಂಡಿದೆ, ಅಣುಗಿ ಅಂದಾಗ ಈ ಸೇರಿಕೊಂಡಿದೆ, ಕಳ್ಳಿ ಅಂದಾಗ ಈ ಸೇರಿಕೊಂಡಿದೆ, ಅರಸ ಅಗಸಗಿತ್ತಿ ಅಂದಾಗ ಗಿತ್ತಿ ಅಂತ ಸೇರಿಕೊಂಡಿದೆ, ಹಾಗೆಯೇ ಕನ್ನಡತಿ ಅಂದಾಗ ತಿ ಸೇರಿಕೊಂಡಿದೆ, ಬಿಗತಿ ಅಂದಾಗ ತಿ ಸೇರಿಕೊಂಡಿದೆ. ಹೀಗೆ ಸೇರಿಕೊಂಡಾಗ ಸೇರಿಕೊಂಡು ಪ್ರತ್ಯಯಗಳು ಸ್ತ್ರೀಲಿಂಗದ ತತ್ಸ ತದ್ದಿತಾಂ ತದ್ದಿತಾಂತ ಆಗಿದೆ ಪದ. ತದ್ದಿತಾಂತದ ಭಾವನಾಮಗಳು ಯಾವುದು ಅಂದಾಗ, ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿಗಳ ಪದಗಳಿರ್ತವಲ್ವ, ಅದರ ಮುಂದೆ ಭಾವಾರ್ಥಕದಲ್ಲಿ ತನ್ನ, ಈಕೆ, ಮೇ, ಪೂ, ಮೇ ಇತ್ಯಾದಿ ಪ್ರತ್ಯಯಗಳನ್ನು ಸೇರಿದಾಗ ತದ್ದಿತಾಂತ ಭಾವನಾಮಗಳಾಗುತ್ತವೆ ಅಂತ ನಾವು ಅರ್ಥ ಮಾಡ್ಕೋತೀವಿ.
ಉದಾಹರಣೆ, ದೊಡ್ಡವನ ಅಂದರೆ ದೊಡ್ಡತನ, ಬ್ರಾಹ್ಮಣದ ಬ್ರಾಹ್ಮಣನ ಅಂದರೆ ಬ್ರಾಹ್ಮಣಿಕೆ, ಇಕೆ ಇಕೆ ಅಂತ ಬರುತ್ತೆ, ತನ ಅಂತ ಸೇರಿಕೊಂಡಿದೆ. ಕಿವುಡನ ಅಂತ ಬಂದಾಗ ಕಿವುಡು ಉ ಅಂತ ಕೊನೆಯಲ್ಲಿ ಪ್ರತ್ಯಯ ಬಂತು. ಬಿಳಿಧರ ಅಂದರೆ ಬಿಳುಪು, ಉ ಅಂತ ಕೊನೆಯಲ್ಲಿ ಪ್ರತ್ಯಯ ಇದೆ. ಜಾಣನ ಅನ್ನೋದಕ್ಕೆ ಜಾಣ್ಮೆ, ಮೇ ಅನ್ನೋ ಪ್ರತ್ಯಯ ಕೊನೆಯಲ್ಲಿ ಬಂದಿದೆ. ಇಂತಹ ತ ತದ್ದಿತಾಂತಗಳಿಗೆ ತ ತದ್ದಿತಾಂತ ಭಾವನಾಮ ಅಂತ ಹೇಳ್ತೀವಿ. ಹಿರಿತನ ಅಂದರೆ ಹಿರಿಮೆ ಅಂತ ಬರುತ್ತೆ. ತದ್ದಿತಾಂತ ತದ್ದಿತಾಂತವ್ಯವಗಳು ಯಾವುದಪ್ಪ ಅಂದರೆ ನಾಮಪದಗಳ ಮುಂದೆ ಅಂತೆ, ಪೋಲ್, ಹೋಲ್, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ್ ಇಂತೆ ಸೇರಿ ತದ್ದಿತಾಂತವ್ಯವಗಳು ಆಗುತ್ತವೆ ಅಂತ ಹೇಳ್ತೀವಿ. ಉದಾಹರಣೆ, ಅಂತ ಅಂತ ಮೊದಲನೇ ಇದನ್ನು ತಗೊಂಡಿದ್ದೀವಿ, ಏನೋ ಅವ್ಯವ. ಇದು ರಾಮ ಅಂತ ಇದ್ದಾಗ ರಾಮನಂತೆ, ರಾಮನ ಅಂತ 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 ಸೇರಿಸಿದಾಗ ರಾಮನಂತೆ, ಓಲ್ ಅನ್ನೋ ಒಂದು ಪ್ರತ್ಯಯ ಚಂದ್ರಶೇಖರ್ ನೋಲ್ ಅಂತ ಸೇ ಉದಾಹರ ಉಚ್ಚಾರಣೆ ಮಾಡಬೇಕು. ಮನೆಯ ತನಕ, ತನಕ ಅಂತ ಬಂದಾಗ ಮನೆಯ ತನಕ, ಮುಂದೆ ಏನಾಗಿದೆ, ಆ ಪ್ರತ್ಯಯ ಮುಂದೆ ನಾಮಪದ ಇದೆ, ನಾಮಪದದ ಮುಂದೆ ಹಿಂದೆ ಪ್ರತ್ಯಯ ಸೇರಿಕೊಂಡಿದೆ. ಏನಾಗಿದೆ ಈಗ? ಮನೆಯ ತನಕ. ವರೆಗೆ, ಊರವರೆಗೆ, ಒಸುಗ, ರಾಮನಿಗೋಸುಗ ಅಂತ ಬರುತ್ತೆ. ಮಟ್ಟಿಗೆ, ನೆನ್ನೆಯ ಮಟ್ಟಿಗೆ, ಓಸ್ಕರ ಅವನಿಗೋಸ್ಕರ, ಸುಲಭವಾಗಿ ಸುಲಭವಾಗಿ ಸಲುವಾಗಿ, ನನ್ನ ಸಲುವಾಗಿ. ಆಮೇಲೆ ಅವನಿಗಿಂತ, ಗಿಂತ ಅಂತ ಪ್ರತ್ಯಯ ಇದೆ, ಅವನಿಗಿಂತ, ಆಗಿ ಅಂತ ಪ್ರತ್ಯಯ ಇದೆ, ಅವನಿಗಾಗಿ. ಈ ರೀತಿ ಈ ಪ್ರತ್ಯಯಗಳು ಈ ರೀತಿ ನಾಮಪದ ಮುಂದೆ ಬಂದು ಹಿಂದೆ ಪ್ರತ್ಯಯಗಳು ಈ ರೀತಿ ಸೇರಿಕೊಂಡಿರುವಂತಹ ಪದಗಳಿಗೆ ತದ್ದಿತಾಂತ ಅವ್ಯವಗಳು ಅಂತ ಹೇಳಲಾಗುತ್ತದೆ. ಇವತ್ತಿಗೆ ಇದನ್ನು ನೀವು ಅರ್ಥ ಮಾಡ್ಕೊಂಡಿರ್ತೀರ ಅಂತ ನನಗನ್ಸುತ್ತೆ. ಅಭ್ಯಾಸ ಮಾಡಿ ನಿಧಾನವಾಗಿ, ನಿಮಗೆ ಎಲ್ಲ ಪದಗಳು ಎಂಥ ಎಂಥ ಪದಗಳು ಬಂದರೂ ಇದು ಇದೆ ಅಂತ ಹೇಳುವಂತಹ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತು ಕನ್ನಡ ಕಲಿಯುವ ಮಿತ್ರರೇ, ಮಕ್ಕಳೇ ಹಾಗೂ ವಿದ್ಯಾರ್ಥಿಗಳು.